ಕನ್ನಡ ಮೈತ್ರಿ ನ್ಯೂಸ್ ಮಾಧ್ಯಮಕ್ಕೆ ಸ್ವಾಗತ ದೀಪನಾ ಶಿಲ್ಘಟ ಸುದ್ದಿ ಪಕ್ಷಾತೀತವಾಗಿ ಆರ್ಥಿಕವಾಗಿ ಬಲಿಷ್ಠವಾಗಿ ಇರುವವರು ಈ ಬ್ಯಾಂಕ್ನಲ್ಲಿ ಹೂಡಿಕೆ ಮಾಡಿದರೆ ಫೀಕಾರ್ಡ್ ಬ್ಯಾಂಕ್ ಅಭಿವೃದ್ಧಿಯಾಗುತ್ತದೆ ಎಂದು ಶಾಸಕ ಬಿಎನ್ ರವಿಕುಮಾರ್ ಹೇಳಿದರು ನಗದ ರೇಷ್ಮೆಗೂಡು ಮಾರುಕಟ್ಟೆ ಬಳಿಯ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಎಂಬತ್ತಾರನೇ ವರ್ಷದ ಸರ್ವ ಸದಸ್ಯರ ಮಹಾಸಭೆ ಮತ್ತು ನೂತನ ಅಂಗಡಿ ಮಳಿಗೆಗಳನ್ನು ಉದ್ಘಾಟಿಸಿ ಮಾತನಾಡಿದರು ಮತ್ತು ಈ ಒಂದು ಕಟ್ಟಡ ಉದ್ಘಾಟನೆಗೆ ಇವತ್ತು ಬಂದಿದ್ದೀರಾ ಈ ಒಂದು ಸಂದರ್ಭದಲ್ಲಿ ನಾನು ಪಶ್ಚಾತೀತವಾಗಿ ಕೆಲವು ಮಾತನ್ನ ತಮ್ಮ ಗಮನಕ್ಕೆ ತರಲಿಕ್ಕೆ ಏನು ಏನಿವತ್ತು ಈ ಒಂದು ಬ್ಯಾಂಕಿನ ಇತಿಹಾಸ ಸುಮಾರು ವರ್ಷಗಳ ಹಿಂದೆ ಈ ಕ್ಷೇತ್ರದ ಮಾಜಿ ಶಾಸಕರಾದಂಥ ಮುಂಚಾಹಪ್ಪನವರು ಮಾಜಿ ಶಾಸಕರು ಮಂತ್ರಿಗಳಾದಂಥ ಮುನೇಪಣ್ಣವರು ಹಾಗೂ ನಮ್ಮ ಜೇವೆಂಕಪ್ಪಣ್ಣವರು ಆರು ರೆಡ್ಡಿಯವರು ಇದರಲ್ಲಿ ನಮ್ಮ ಹಿರಿಯರ ನಮ್ಮ ಮುನೇಗೌರನವರು ತಂದೆ ವೆಂಕಯ್ಯಪ್ಪಣ್ಣವರು ಅವರು ರಾಜಕಾರಣ ಅವಧಿಯಲ್ಲಿ ಈ ಒಂದು ಬ್ಯಾಂಕು ರಾಜ್ಯಕ್ಕೆ ಒಂದು ಹೃದಯ ಸ್ಥಾನವಾಗಿ ಇಲ್ಲಿ ರಾಜಕಾರಣ ಮಾಡ್ತಾಯ್ರು ಇವತ್ತು ಸುಮಾರು ಜನಕ್ಕೆ ಇವತ್ತು ಟೀಕಾ ಬ್ಯಾಂಕ್ ಅಂದರೆ ಯಾರಿಗೂ ಗೊತ್ತಾಗಲ್ಲ ಎಲ್ಡ್ ಬ್ಯಾಂಕ್ ಅಂದ್ರೆ ಇವತ್ತು ತಾಲೂಕಿನಲ್ಲಿ ಎಲ್ರಿಗೂ ಗೊತ್ತಾಗಲ್ಲ ಇವತ್ತು ಈ ಬ್ಯಾಂಕ್ ಅನ್ನ ನಾವು ಒಂದು ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗುತ್ತೆ ನಮ್ಮಲ್ಲಿ ಇರ್ತಕ್ಕಂಥದ್ದು ದಾರಿ ಒಂದು ಏನಿವತ್ತು ಮೊನ್ನೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ರಾಜ್ಯ ಸರ್ಕಾರ ಒಂದು ರೈತರ ಸಾಲ ಮನ್ನಾ ಅಂತ ಈ ರಾಜ್ಯ ಸರ್ಕಾರ ಒಂದು ಘೋಷಣೆ ಮಾಡಿ ಆ ಒಂದು ಸಂದರ್ಭದಲ್ಲಿ ನಮ್ಮ ಕ್ಷೇತ್ರದ ರೈತರಿಗೆ ಸುಮಾರು ಒಂದು ಕೋಟಿ ಎಂಬತ್ತೆರಡು ಲಕ್ಷ ರೈತರ ಸಾಲ ಮನ್ನಾ ಈ ಕ್ಷೇತ್ರದ ಎಲ್ಲ ರೈತರ ಪರವಾಗಿ ನಾನು ರಾಜ್ಯ ಸರ್ಕಾರಕ್ಕೆ ಧನ್ಯವಾದಗಳನ್ನ ಕೈಸ್ತಾ ಇದ್ದೇನೆ ಅದೇ ರೈತರಿಗೆ ಸುಮಾರು ಎರಡು ಕೋಟಿ ಇಪ್ಪತ್ತೆರಡು ಲಕ್ಷ ಕಟ್ಟಿದ್ದಿದೆ ಇನ್ನೂ ಒಂದು ಒಂದೂವರೆ ಕೋಟಿ ರೈತರ ಸಾಲ ಮನ್ನಾ ಆಗ್ತಾ ಇದ್ರು ಆದರೂ ಕೆಲವು ರೈತರು ಸಾಲ ಕಟ್ಟಲಿಕ್ಕೆ ಮುಂದಕ್ಕೆ ಬರಲಿಲ್ಲ ಇವತ್ತು ನಮ್ಮ ಬ್ಯಾಂಕ್ ಇವತ್ತು ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೈತರಿಗೆ ಸಾಲ ಕೊಡಲಿಕ್ಕೆ ಇವತ್ತು ನಮ್ಮ ಜೊತೆಯಲ್ಲಿರ್ತಕ್ಕಂಥವ್ರು ಪಕ್ಷಾತೀತವಾಗಿ ಏನಿವತ್ತು ನಮ್ಮ ಸೊನ್ನಾಗೌರು ಹೇಳಿದ್ರು ಬ್ಯಾಂಕ್ನಲ್ಲಿ ನಾವು ಎಂಟು ಪರ್ಸೆಂಟ್ ಇಪ್ಪತ್ತೈದು ಎಂಟು ಪಾಯಿಂಟ್ ಟ್ವೆಂಟಿ ಫೈವ್ ಪರ್ಸೆಂಟ್ ನಾವು ಬಡ್ಡಿ ಕೊಡ್ತೀರಂತೆ ಇವತ್ತು ಉದಾಹರಣೆಗೆ ಇವತ್ತು ಇಲ್ಲಿ ಇಲ್ಲಿರ್ತಕ್ಕಂಥ ನಮ್ಮ ಚಿನ್ನಬಹುದು ನಮ್ಮ ಜಗಿ ಸ್ವಾಮಿಗಳಾಗಬಹುದು ನಮ್ಮ ನಾಗರಾಜನವರು ಇವರೆಲ್ಲ ಒಂದು ಐವತ್ತೈದು ಲಕ್ಷ ಈ ಬ್ಯಾಂಕಲ್ಲಿ ಡೆಪಾಸಿಟ್ ಮಾಡಿದರೆ ಈ ಬ್ಯಾಂಕಿನ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ತದಂತ ಈ ಸಂದರ್ಭದಲ್ಲಿ ಈ ಒಂದು ಕ್ಷೇತ್ರದಲ್ಲಿರ್ತಕ್ಕಂಥ ಆರ್ಥಿಕವಾಗಿ ಬಲಿಷ್ಠವಾಗಿರ್ತಕ್ಕಂಥ ಈ ಬ್ಯಾಂಕ್ಗೆ ತಾವು ಡೆಪಾಸಿಟ್ ಮಾಡಿ ಅಂತ ಈ ವೇದಿಕೆ ಮುಖಾಂತರ ಮನವಿಯನ್ನು ಮಾಡ್ತಾ ಅದೇ ರೀತಿ ರೈತರಿಗೂ ಸಹ ಇವತ್ತು ನಾನು ಮನವಿಯನ್ನು ಮಾಡೋಕ್ಕೆ ಇಷ್ಟಪಡ್ತೀನಿ ತಾವು ಸಕಾಲಕ್ಕೆ ನೀವು ನಿಮ್ಮ ಸಾಲವನ್ನು ಕಟ್ಟ ಕಟ್ಟಂಥ ಸಂದರ್ಭದಲ್ಲಿ ತಮಗೆ ಒಂಬತ್ತು ನೈನ್ ಟ್ವೆಂಟಿ ಫೈವ್ ಪರ್ಸೆಂಟ್ ಸರ್ಕಾರದಿಂದ ಸಾಲ ಮನ್ನಾ ಆಗ್ತದೆ ಹಾಗಾಗಿ ಈ ಒಂದು ಯೋಜನೆಯನ್ನು ತಾವೆಲ್ಲರೂ ಸದುಪಯೋಗವನ್ನು ಪಡ್ಸ್ಕೊಬೇಕಂತ ಹೇಳ್ತಾ ಏನು ಇವತ್ತು ನಮ್ಮ ಕ್ಷೇತ್ರದಲ್ಲಿ ರೈತರು ಇವತ್ತು ಬಹಳಷ್ಟು ಸಂಕಷ್ಟದಲ್ಲಿದ್ದಾರೆ ಎಲ್ಲ ರೀತಿ ನಾವು ಗಮನಿಸಿದಾಗ ಇವತ್ತು ರೈತರು ಇವತ್ತು ರೇಷ್ಮೆ ಬೆಳೆಗಾರರು ಇರ್ಬೋದು ಇವತ್ತು ಏನು ವಾಣಿಜ್ಯ ಬೆಳೆಗಳು ಬೆಳಿರ್ತಕ್ಕಂಥವ್ರು ಇರ್ಬೋದು ಇವತ್ತು ರೈತರು ಕಷ್ಟಗಳನ್ನ ಇವತ್ತು ಪ್ರತಿನಿತ್ಯ ನಾವು ನೋಡ್ತಾ ಇದ್ರಿ ಈ ರೈತರಿಗೆ ಇವತ್ತು ಈ ಕೋಆಪರೇಟಿವ್ ಬ್ಯಾಂಕ್ಗಳಿಂದ ಮೂರು ರೂಪಾಯಿ ನಾವು ಬಡ್ಡಿ ಕೊಡಿಸ್ತಕ್ಕಂಥ ಕೆಲಸ ಈ ಬ್ಯಾಂಕಿನ ಎಲ್ಲ ಸದಸ್ಯರುಗಳು ಅಧ್ಯಕ್ಷಗಳು ಹಾಗೂ ಏನು ಜಿಲ್ಲಾ ಮಟ್ಟದಲ್ಲಿ ಕೋಆಪರೇಟಿವ್ ಅಲ್ಲಿ ಇರ್ತಕ್ಕಂಥ ರಾಜ್ಯ ಮಟ್ಟದಲ್ಲಿ ಇರ್ತಕ್ಕಂಥ ಆಗಬಹುದು ನಮ್ಮ ಜೊತೆಗೆ ನಾವು ಇತ್ತು ಈ ಕ್ಷೇತ್ರದ ರೈತರಿಗೆ ಒಳ್ಳೇದ ಆಗ್ಬೇಕಂತ ನಾವೆಲ್ಲರೂ ಸಾಕಷ್ಟು ಈ ಸಂದರ್ಭದಲ್ಲಿ ಅಂತ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಭಾಗಿಯಾಗಿ ಸೌಲಭ್ಯಗಳ ಮಾಹಿತಿ ಪಡೆದರು ಕಾರ್ಯಕ್ರಮದಲ್ಲಿ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ಅಧ್ಯಕ್ಷ ಡಿಸಿ ರಾಮಚಂದ್ರ ಉಪಾಧ್ಯಕ್ಷ ನಾರಾಯಣಪ್ಪ ಯಲಬಳ್ಳ ಸೊನ್ನೇಗೌಡ ಕೆಎಂ ಬೌರೇಗೌಡ ನಗರಸಭೆ ಅಧ್ಯಕ್ಷ ವೆಂಕಟಸ್ವಾಮಿ ಉಪಾಧ್ಯಕ್ಷ ರೂಪಾ ನವೀನ್ ಜಗದೀಶ್ ಎ ನಾಗರಾಜು ಎಸ್ಎಂ ರಮೇಶ್ ಎಸ್ಎಂ ಮಂಜುನಾಥ್ నారాయణస్వామి రాఘవేంద్ర పద్మినీ కిషన్ అనిల్ కుమార్ వసంత్ బాలకృష్ణ శిఖల్ గౌడ ఆంజనేయ రెడ్డి రాయపనల్లి అశ్వత్ నారాయణ రెడ్డి డాక్టర్ ధనంజయ రెడ్డి వకీల్ సంఘ అధ్యక్ష నారాయణస్వామి నిర్దేశకర డి వి వెంకటేష్ భీమేశ్ ఎంపి రవి నారాయణస్వామి మురళి అనసూయమ్మ సునందమ్మూ బ్యాంక్ సిబ్బంది వరది గోర్మాడుకు గోల్మాడుగు లోకేష్ కన్నడ మైత్రి శిడ్లఘట్ట